ಏನ್ರಿ ಮೀಡಿಯಾ? ಏನ್ರಿ ಮೀಡಿಯಾ?
ಬಾಸ್ ಕ್ರೇಜ್ ಕಮ್ಮಿ ಮಾಡ್ತೀನಂದ್ರೆ ನಮ್ಮ
ಎಷ್ಟೇ ಜನ ಬಂದ್ರು ಬಾಸ್ ಕೇಸ್ ಇಷ್ಟೇ ಇರುತ್ತೆ.
ನೋಡಿ,
ಯಾವ್ದೇ ಫಿಲಂ ಮುಂದೆ ಬಂದ್ರು ಇದೇ ಫಿಲಮ್ ನಮ್ ಬಾಸ್ ಫಿಲಮ್. ಯಾವ್ದೇ
ಆಕ್ಸಿಡೆಂಟ್ ಆಗಿದೆ ಆದ್ರೂ ನಮ್ ಬಾಸ್ ಮೂವಿ ಬರ್ತೀನಿ ನಾನು. ರೀ ರಿಲೀಸ್ ಏನಕ್ಕೆಲ್ಲ ನಮ್ ಬಾಸ್ ಅದಕ್ಕೆ ಬರ್ತೀವಿ ನಾವು. ಇದು ಕರ್ನಾಟಕದಲ್ಲಿ ಇರೋದು ಡಿ ಬಾಸ್ ಕತ್ತು. ಮಾತಾಡ್ಬಾರ್ದು ಯಾರು.
ಬಾಸ್ ಬಗ್ಗೆ ಏನ್ ಮಾತಾಡಕ್ ಆಗತ್ತಣ್ಣ? ಬಾಸ್ ಬಗ್ಗೆ ಮಾತಾಡೋಷ್ಟು ನಾವು ದೊಡ್ಡವರೇನಲ್ಲ. ಅವರ ಅವ್ರ ಮೂವಿ, ಈ ಮೂವಿ ಬಂದಾಗ ನಾವಿನ್ನೂ ಎಂಟು ವರ್ಷ ಚಿಕ್ಕದು ನೋಡ್ಕೊ. ಅವಾಗ ಅವಾಗ ಏನ್ ಕ್ರೇಜ್ ಇತ್ತು, ಅದಕ್ಕಿಂತ ಇನ್ನು ಡಬಲ್ ಕ್ರೇಜ್ ಆಗಿದೆ. ಇನ್ನು ಬ ಇನ್ನು ಜಾಸ್ತಿ ಆಗ್ತಾರೆ ಹೊರತು ಫ್ಯಾನ್ಸ್ ಯಾವತ್ತೂ ಕಡಿಮೆ ಆಗಲ್ಲ. ಯಾರು ಏನಾರ ಮಾತಾಡ್ಕೊಳ್ಳಿ, ಯಾರು ಏನಾರ ಮಾತಾಡ್ಕೊಳ್ಳಿ, ಯಾರ ಹೆಸರು ಅವ್ರ ಹೆಸರು ಇಲ್ದ ಅಂದ್ರೆ ಯಾವ ನನ್ನ ಮಕ್ಕಳು ಬೆಳೆಯಕ್ಕಾಗಲ್ಲ. ದುಶ್ಮನ್ ಅವ್ರ ಭಾಷೆ ಹೇಳಿಲ್ವಾ, ಪ್ಲಸ್ ಆರ್ ಮೈನಸ್ ಅವ್ರು ಇದ್ದೇ ಇರ್ತಾರೆ. ಮೈನಸ್ ಅವ್ರ ಮೈನಸ್ ಅಲ್ಲಿ ಮಾಡ್ಕೊಂಡ್ ಬಂದವ್ರು ಸುಮಾರು ಜನ ಇದ್ದಾರೆ, ಪ್ಲಸ್ ಮಾಡ್ದವ್ರು ಯಾವನೂ ಇಲ್ಲ. ಮೈನಸ್ ಅಲ್ಲಿ ಬಂದವ್ರು ಸುಮಾರು ಜನ ಇದ್ದಾರೆ. ಈಗ ನಾವ್ ಹೆಸರು ಹೇಳೋದೇನ್ ಬೇಡ, ಸುಮಾರು ಯಾವನಾರ ಏನಾರ ಮಾತಾಡ್ಕೊಳ್ಳಿ, ನಾವ್ ತಲೆ ಕೆಡಿಸ್ಕೊಳ್ಳಲ್ಲ. ಬಾಸ್ ಆಚೆ ಬರ್ಬೇಕು. ಈಗ ಒಂಟಿ ಸಾಲ್ಗ ಆಸ್ಪತ್ರೆಯಲ್ಲಿ ಐತೆ, ಬರ್ಲಿ ಆಚೆಗೆ, ಒಂಟಿ ಸಾಲ್ಗ ಆಚೆಗೆ. ನಾವ್ ಏನ್ ಕರ್ಕ ಏನ್ ಮಾಡ್ಬೇಕೋ ಮಾಡ್ತೀವಿ. ಇದು ನಿ- ಇದು ನಿಜವಾದ ದೀಪಾವಳಿ. ಇದು ಬರೀ ಟ್ರೈಲರ್ ಅಷ್ಟೇ, ಇನ್ನು ಪಿಕ್ಚರ್ ಮುಂದೆ ಐತೆ. ಡೆವಿಲ್ ಬರ್ಲಿ, ಡೆವಿಲ್ ಏನು ಅಂತ ನಾವ್ ತೋರಿಸ್ತೀವಿ, ಬಾಸ್ ಏನು ಅಂತ ನಾವ್ ತೋರಿಸ್ತೀವಿ. ಈಗ ನಾವೇನು ಇದ್ ಮಾಡಕ್ ಆಗಲ್ಲ. ಬಾಸ್ ಬರ್ಲಿ, ಆದಷ್ಟು ಬೇಗ ಬಾಸ್ ಹುಷಾರಾಗಿ ಬರ್ಲಿ. ತಾಯಿ ಚಾಮುಂಡೇಶ್ವರಿ ಎಲ್ಲಾರ್ಗು ಆರೋಗ್ಯ ಆಯುಷ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ, ಅಷ್ಟೇ ನಾನ್ ಕೇಳೋದು. ಇದು ಬಾಸ್ಗೋಸ್ಕರನೇ ಬಾಸ್ ಒಂಟಿ
ಆನೆ ಬೀಳ್ಸಕ್ಕಾಗುತ್ತಾ?
ಯಾರೇ ಯಾರು ಏನಾರ ಮಾತಾಡ್ಕೊಳ್ಳಿ, I don't care. ಆನೆ ನಡ್ದಿದ್ದೇ ದಾರಿ ಅಷ್ಟೇ.
ಅಡ್ಡ ಬರ್ಬಾರ್ದು, ಸಿಂಹ ಹುಲಿ ಯಾವ್ದು ಬರ್ಬಾರ್ದು.
ಅಷ್ಟೇ. ಅದೇ ಹೇಳ್ತಾ ಇಲ್ಲ, ಅದೇ ಹೇಳ್ತಾ ಇಲ್ಲ ಬ್ರದರ್. ಬಾಸ್ ಹೇಳ್ತಾ ಇಲ್ಲ. ಈಗ ಏನಂತ ಹೇಳ್ತಾ ಇರೋದು, ಈಗ ನಾವೇನೇ ಮಾತಾಡಿದ್ರು ಬಾಸ್ ತೊಂದ್ರೆನೇ ಆಗೋದು. ನಮ್ಗೆ ಬಾಸ್ಗೆ ತೊಂದ್ರೆ ಕೊಟ್ಟ ಅಭ್ಯಾಸ ಇಲ್ಲ, ಗೊತ್ತಾಯ್ತಾ? ಯಾರು ಅವ್ರ್ ಕೆಲವ್ರು ಏನ್ ಗೊತ್ತಾ, ಬಾಸ್ ಬಗ್ಗೆ ನೆಗೆಟಿವ್ ಮಾತಾಡ್ಲಿ ಅಂತಾನೆ ಕಾಯ್ಕ ಕೂತಿರ್ತಾರೆ. ಏನ್ ಗೊತ್ತಾ, ನಾವ್ ಮಾತಾಡೋದ್ ಬೇಡ. ಈಗ ನಾವ್ ಮಾತಾಡಿದ್ರೆ ಯಾರಿಗೂ ನಮ್ ತೊಂದ್ರೆ ಆಗಲ್ಲ, ನಮ್ ದೇವ್ರಿಗೆ ತೊಂದ್ರೆ ಆಗತ್ತಲ್ವಾ? ನಮ್ ದೇವ್ರಿಗೆ ತೊಂದ್ರೆ ನಮ್ ದೇವ್ರಿಗೆ ಯಾವ ತರ ತೊಂದ್ರೆ ಕೊಟ್ಟ ಅಭ್ಯಾಸ ಇಲ್ಲ.
D boss
D boss D boss
ಜೈ ಡಿ ಬಾಸ್.
ನಮ್ ಬಾಸು ಯಾರು? ನಮ್ ಬಾಸು ಯಾರು? Challenging star boss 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 boss.
ಮತ್ತೆ ನವಗ್ರಹ ಸಿನಿಮಾ ತುಂಬಾ ಖುಷಿ ಪಡ್ತಾ ಇದ್ದೀನಿ. ಯಾಕಂದ್ರೆ ರಿಲೀಸ್ ಆಗಿ ನಮ್ಮ ಬಾಸ್ನ ಮತ್ತೆ ತೆರೆ ಮೇಲೆ ನೋಡ್ತಾ ಇದ್ದೀನಿ. ಇವತ್ತಿಗೆ ತುಂಬಾ ಪ್ರೀತಿಯಿಂದ ಇಷ್ಟಪಟ್ಟು ನಾವು ನೋಡ್ತಾ ಇದ್ದೀವಿ. ಜೈ ಡಿ ಬಾಸ್.
ರೀ ರಿಲೀಸ್ ಆಗತ್ತೆ, ಎಲ್ಲಾರು ಬಂದ್ ನೋಡಿ. ಬರೀ ರೀ ರಿಲೀಸ್ ಆಗಿರಕ್ಕೆ ಇಷ್ಟು ಜನ. ವಾಸ್ರಿ ಅಂದ್ರೆ ಕರ್ನಾಟಕ ಫುಲ್ ಹಬ್ಬನೇ. ಯಾವ ಬೇರೆ ಮೂವಿ ರಿಲೀಸ್ ಆದಾಗೂ ಇಷ್ಟು ಜನ ಬರಲ್ಲ, ಬರೀ ರೀ ರಿಲೀಸ್ಗೆ ಇಷ್ಟು ಜನ ಬಂದಿದೀವಿ. ಡೆವಿಲ್ ಬರ್ಲಿ, ಹಬ್ಬನೇ ತೋರಿಸ್ತೀವಿ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಮೊನ್ನೆ ಆಗಿ ದೀಪಾವಳಿ ಅಲ್ಲ, ನಿಜವಾ ದೀಪಾವಳಿ ಅಂದ್ರೆ ಇದು. ಇನ್ನು ಡಿ ಬಾಸ್ ಬರ್ಲಿ, ಅಪ್ಪ ದೀಪಾವಳಿ ಅಲ್ಲ, ಅಪ್ಪ ತೋರಿಸ್ತೀವಿ ಏನು ಅಂತ ದುಶ್ಮನ್ಗಳಿಗೆಲ್ಲ ಐತೆ. ಈಗ ನಾವೇನು ಮಾತಾಡಲ್ಲ. ಒಂಟಿ ಸಲಗ ಒಳಗಡೆ ಐತೆ, ಹುಷಾರಿಲ್ಲ ಅಂತ. ಬರ್ಲಿ ಒಂಟಿ ಸಲಗ ಆಚೆ, ತೋರಿಸ್ತೀವಿ ಗಜ ಪಡೆಗಳು ಏನ್ ತಾಕತ್ ಏನಿದೆ ಅಂತ. ನಿಗ್ರಾಡಿ, ಯಾವನ್ ಏನ್ ಬೇಕಾದ್ರೆ ನಿಗ್ರಾಡಿ, ನಾವೇನು ಮಾತಾಡಲ್ಲ, ಯಾವನೇನು ಮಾತಾಡಲ್ಲ, ತೋರಿಸ್ತೀವಿ. ಬಾಸ್ ಬರ್ಲಿ, ಬಾಸ್ ಬಂದಾಗ ಬಾಸ್ ಅಭಿಮಾನಿಗಳು ಸೆಲೆಬ್ರಿಟಿಗಳು ಏನ್ ತಾಕತ್ತು, ಯಾವನ್ ಯಾವನ್ ಏನ್ ಬಾಸ್ ಬಗ್ಗೆ ಕೆಟ್ಟಾಗ ಮಾತಾಡ್ತಾ ಇದೀರಾ ತೋರಿಸ್ತೀವಿ. ಈಗ ನಾವೇನು ಮಾತಾಡೋದ್ ಬೇಡ, ಯಾವನ್ ಏನಾರ ಹುರ್ಕೊಳ್ಳಿ, ಯಾವನ್ ಏನಾರ ಮಾತಾಡ್ಕೊಳ್ಳಿ. ಆನೆ ನಡ್ದಿದ್ದೇ ದಾರಿ, ಆನೆ ನಡಿಬೇಕಾದ್ರೆ ನಾಯಿ ಬೊಗಳದ್ ಕಾಮನ್. ಬರ್ಲಿ ಬಾಸ್ ಬರ್ಲಿ.
ಯಾಕಂದ್ರೆ ಸಿನಿಮಾ ಆ ರೀತಿ ಇದೆ. ಆ, ತುಂಬಾ ಅಪರೂಪ ಈ ರೀತಿ ಆ, ಮತ್ತೆ ರಿಲೀಸ್ ಆದ್ಮೇಲೆ ಹೈಪ್ ಕ್ರಿಯೇಟ್ ಮಾಡುವಂಥದ್ದು ಬಹಳ ಕಡಿಮೆ ಸಿನಿಮಾಗಳು. ಈ ಓಮ್ ಆಗ್ಲಿ, ಆಮೇಲೆ ಬಂಗಾರದ ಮನುಷ್ಯ ಆಗ್ಲಿ, ಆ ತರ ಒಂದು ಕ್ರೇಜ್ ಏನು ಕ್ರಿಯೇಟ್ ಮಾಡಿದ್ರು, ಆ ರೀತಿ ಆ, ನವಗ್ರಹನೂ ಕೂಡ. ನವಗ್ರಹ ಸಿನಿಮಾಗೇನೆ ಅಂತ ಒಂದಷ್ಟು ಫ್ಯಾನ್ಸ್ ಇದ್ದಾರೆ. ಆ ರೀತಿ ಬಹಳ ಎಕ್ಸೈಟ್ಮೆಂಟ್ ಆಗಿದೆ.
ಸರ್, ನವಗ್ರಹ ಸಾಂಗ್ ಬಂದಾಗ ನೀವು ಅಲ್ಲಿ ಡ್ಯಾನ್ಸ್ಗಳು ನೋಡಿರ್ತೀರಿ, ಯಾವ ತರ ಆಡ್ತಾ ಇದ್ರು ಅಂತ ನೋಡಿ ನಿಮ್ಗೆ ಏನ್ ಅನ್ಸ್ತು?
ಏ ಸಿಕ್ಕಾಪಟ್ಟೆ ಖುಷಿ. ಬರೀ ನೋಡಿದಲ್ಲ, ನಾನು ವಿತ್ ವಿಡಿಯೋ ಬೇರೆ ಮಾಡಿದ್ದೀನಿ ಎಲ್ಲ ಡ್ಯಾನ್ಸ್ ಆಡ್ತು.
ಅಣ್ಣ, ನವಗ್ರಹ ಮೂವಿ ಬರುತ್ತಣ್ಣ?
ನೀವು ಆಡಿದ್ರಾ?
ಆ, ಬರೋದ್ ಕಾಯ್ತಾ ಇದೀವಿ, ನೋಡೋಣ. ಬಹಳ ಇಷ್ಟ.
ನಿಮ್ಗಿಂತ ಜಾಸ್ತಿ ನಾವ್ ಕಾಯ್ತಾ ಇದೀವಿ, ಎಂಟು ವರ್ಷದಿಂದ ಕಾಯ್ತಾ ಇದೀವಿ.
ಏ ಇಲ್ಲ, ನಮಗ್ ಬಹಳ ಇಷ್ಟ, ನಿಮ್ಗೆ ನಮಗ್ ಬಹಳ ಇಷ್ಟ, ನಾವು ಕಾಯ್ತಾ ಇರೋದು.
ಬಂದೇ ಬರುತ್ತೆ ನವಗ್ರಹ.
ಆದ್ರೆ ಈ ತರ ಯಾರು ಮಾಡಕ್ಕಾಗಲ್ಲ.
ಏ ಈ ರೀತಿ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ ಇದು, ಪ್ಲಾನ್ ಮಾಡಿ ಪ್ಯಾನ್ ಆಗೋಗಿದೆ.
ಈ ತರ ಮುಂದೆ ಯಾವತ್ತು
ಪ್ಲಾನ್ ಮಾಡಿ ಸಿನಿಮಾ ಮಾಡಬೇಕು, ಬರೀ ಪ್ಯಾನ್ ಇಂಡಿಯಾ ಅಲ್ಲ, ಇದು ಪ್ಲಾನ್ ಮಾಡಿ ಮಾಡಿರುವಂತದ್ದು. ಚೆನ್ನಾಗಿದೆ ನಿಜ, ಬಹಳ ಖುಷಿ ಆಯ್ತು, ಎಕ್ಸೈಟ್ಮೆಂಟ್ ಈ ಕ್ರೌಡ್ ಅಲ್ಲಿ ನೋಡೋದಕ್ಕೆ. ನೋಡಿ ಹೇಳುವಂತದ್ದೇನು, ಯಾಕಂದ್ರೆ ಅವ್ರಿಗೆ ಹೇಳೋ ತರನೇ ಇರೋದಿಲ್ಲ. ಯಾಕಂದ್ರೆ ಯಾವತ್ತು ಅವರು ದರ್ಶನ್ ಅವರ ಸೆಲೆಬ್ರಿಟಿ ಅಂತಾನೆ ಹೇಳೋದು. ಆದ್ರೆ ಅದೇ ಮಾಮೂಲಿ ಕೆಲವೊಂದು ಕೆಲವ್ರು ಯಾರೋ ಒಬ್ರು ಕೆಲವರು ಬೇರೆ ಒಂದು ನೆಗೆಟಿವ್ ಬೇರೆ ಒಂದು ಫೀಡಿಂಗ್ ತರ ಮಾಡಿದಾಗ ಬೇರೆ ರೀತಿ ಆಗುತ್ತೆ. ಅದು ಆ, ಪಕ್ಕ ಅಭಿಮಾನಿಗಳು ಯಾರು ಆ ರೀತಿ ಮಾಡೋದಿಲ್ಲ. ಬಟ್ ಒಳ್ಳೇದಾಗ್ಲಿ ಅಷ್ಟೇನೆ ಎಲ್ರಿಗೂ. ಎಲ್ಲಾರು ಎಲ್ಲ ಕಲಾವಿದರು ಒಳ್ಳೇದಾಗ್ಬೇಕು, ಎಲ್ಲಾರು ಅವ್ರವ್ರ ಫ್ಯಾನ್ಸ್ಗೂ ಒಳ್ಳೇದಾಗ್ಬೇಕು.
ಸರ್, ಇದು ಬ್ಲಡ್ ಆರ್ಟ್ ಅಲ್ಲಿ ಮಾಡಿರೋದು ಸರ್. ಇದು ಇದು ನಾರ್ಮಲ್ ಕಲರ್ ಪೆನ್ಸಿಲ್ಸ್ ಅಲ್ಲಿ ಮಾಡಿರೋದು. ಒಂದ್ ತಿಂಗಳು ತಗೊಂಡಿದ್ದೀನಿ. ಒಂದ್ ತಿಂಗಳು ಒಂದ್ ತಿಂಗಳಾಗಿದೆ ಡ್ರಾಯಿಂಗ್ ಮಾಡಿ. ನಮ್ಮ ಬಾಸ್ಗೆ ಇವಾಗ ನವಗ್ರಹ ಹೆಂಗೆ ಸಪೋರ್ಟ್ ಕೊಟ್ಟಿದ್ದೀರೋ ಅದೇ ತರ ಡೆವಿಲ್ಗೂ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊಂತೀನಿ ಅಷ್ಟೇ ಸರ್. ಇವಾಗ ನಮ್ಮ ಬಾಸ್ ಬರಬೇಕು ಸರ್. ಇವಾಗ ಆರು ತಿಂಗಳು ಬೇಲ್ ಅಂತ ಕೊಟ್ಟಿದ್ದಾರೆ, ಆರು ತಿಂಗಳಲ್ಲ ಇಲ್ಲ, ಪರ್ಮನೆಂಟ್ ಬೇಲ್ ಸಿಗ್ಬೇಕು ನಮ್ಮ ಬಾಸ್ಗೆ. ನಮ್ಮ ಬಾಸ್ ಬಂದಾಗ ಹೆಂಗಿರುತ್ತೆ, ಹಬ್ಬ ಏನು ಊರ ಹಬ್ಬ ಏನು ಎಲ್ಲ ತೋರಿಸ್ಬೇಕು ಫ್ಯಾನ್ಸ್ಗಳು. ಇವಾಗ ಒಂದು ಡಿಸಪಾಯಿಂಟ್ಮೆಂಟ್ ಅಂದ್ರೆ ಏನಂದ್ರೆ, ಪೊರ್ಕಿ ಮೂವಿಗೆ ಪ್ರಮೋಷನ್ ಕರೆಕ್ಟ್ ಆಗಿಲ್ಲ, ಅದರಿಂದ ಸ್ವಲ್ಪ ಜನ ಡೌನ್ ಆಯಿತು, ಅದೊಂದು ಸ್ವಲ್ಪ ಬೇಜಾರಾಯಿತು. ಇವಾಗ ನಮ್ ನವಗ್ರಹ ಮೂವಿ ಆ ಕ್ರೇಜ್ ನೋಡಿದಾಗ ಎಷ್ಟು ಖುಷಿ ಆಯ್ತು ಅಂದ್ರೆ ಅದು ಹೇಳಕ್ಕೂ ಆಗ್ತಾ ಇಲ್ಲ ಸರ್. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ ಸರ್.
ಅಂದ್ರೆ ಈಗ ಇವಾಗ ಸಿಕ್ಸ್ಟೀನ್ ಇಯರ್ಸ್ ಆಯ್ತು, ಮೂವಿ ಬಂದ್ಬಿಟ್ಟು ರೀ ರಿಲೀಸ್ ಆಗಿದೆ.
ಹಾಂ
ಇದು ಫಸ್ಟ್ ಟೈಮ್ ರಿಲೀಸ್ ಆಗಿರೋ ತರ ಸೆಲೆಬ್ರೇಷನ್ ನಡೀತಿದೆ.
ಸರ್, ಈ ಈ ಮೂವಿ ಏನು ಸರ್? ಇವಾಗ ನೀವು ಕರಿಯಾ ಮೂವಿ ನೋಡಿದ್ವಾ ಸರ್? ಕರಿಯಾ ಮೂವಿ ಹೆಂಗಿತ್ತು ಸರ್ ಕ್ರೇಜು? ಆ ಕ್ರೇಜು ಯಾರಿಗಾರು ಬಿಲ್ಟ್ ಮಾಡೋಕ್ಕಾಗತ್ತಾ? ಯಾವ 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 ಫಿಲಮು, ಯಾವ ಹೀರೋಗಳದ್ದು ರೀ ರಿಲೀಸ್ ಆಗಿದ್ದ ಮೂವಿ ಇಷ್ಟು ಕ್ರೇಜ್ ಯಾರು ಬರುತ್ತೆ ಸರ್? ಹೇಳ್ಬಿಡಿ ಸರ್, ನಾನು ಹೇಳ್ತೀನಿ. ಹಾಂ, ಹೋಗ್ಲಿ, ಹೊಸ ಮೂವಿನೇ ಬರಲಿ ಸರ್, ಎಂಥ ಹೊಸ ಮೂವಿನೇ ಬರಲಿ. ನಮಗೆ ನವಗ್ರಹ ಮುಂದೆ ಆಗಲಿ, ಡೆವಿಲ್ ಮುಂದೆ ಆಗಲಿ, ಯಾವುದೇ ಮೂವಿ ಆಗಿ ಮುಂದೆ ಆಗಲಿ, ಬಿಡ್ಲಿ ಸರ್, ನೋಡೋಣ. ಅಷ್ಟು ತಾಕತ್ತಿದ್ರೆ ಬಂದ್ಬಿಟ್ಟು ಬಿಡ್ರಿ ಸರ್, ನೋಡೋಣ. ಆಗತ್ತಾ? ಆಗಲ್ಲ. ಏನಕ್ಕೆ ಹೇಳ್ರಿ, ಅದು ಡಿ ಬಾಸ್ ಬರ್ತಾ ಇದಾರೆ ಅಂದಮೇಲೆ ಎಲ್ಲ ಸೈಲೆಂಟ್ ಆಗಿರ್ಬೇಕು ಸೈಡಲ್ಲಿ. ನಮ್ಮ ಬಾಸ್ ಗೊತ್ತು, ಎಲ್ಲ ಊರಿಗೆ ಗೊತ್ತು ಅಂತಾರಲ್ಲ, ಆ ಥರ. ರಾಜ ಬರ್ತಿದ್ದಾರೆ, ರಾಜ ಮಾರ್ಗ ಅಂತಾರಲ್ಲ, ಆ ಥರ ಅಷ್ಟೇ. ಜೈ ಡಿ ಬಾಸ್, ಜೈ ಡಿ ಬಾಸ್, ಜೈ ಡಿ ಬಾಸ್.
ಒಂದಷ್ಟು ಜನ ದರ್ಶನ್ ಅವ್ರಿಗೆ ಬಗ್ಗೆ ದರ್ಶನ್ ಅವ್ರಿಗೆ ಬೈತಿರ್ತಾರೆ.
ಸರ್, ನಾಯಿ ಬೊಗಳತ್ತೆ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಂತಾರ ಸರ್? ಏನೋ ನಮ್ಮ ಬಾಸ್ ಹೇಳ್ತಾರಲ್ಲ, ತಲೆ ಕೂದ್ಲು ಹೋದಂಗೆ ಅಂತ ಅಷ್ಟೇ. ಇದು ಹೋದ್ರೆ ಹೋಯ್ತು, ಅದೆಲ್ಲ ಬೀಜ ಹೋಗಿ ನಾಯಿಗಳೆಲ್ಲ ಬೊಗಳ್ಕೊಂಡು ಹೋಯ್ತಾರ, ಅದೆಲ್ಲ ತಲೆ ಕೆಡ್ಸ್ಕೊಂತಾರ? ಅದೆಲ್ಲ ಹೋದವ್ರು ಹೋದ್ರೆ ಅನ್ಕೊಂಡ್ ಬೇಕಂತ ತಲೆನೇ ತೆರ್ಸ್ಕೊಳಲ್ಲ, ಹೋಯ್ತಾ ಇರ್ತೀವಿ. ನಮ್ ಬಾಸ್ ಗೊತ್ತು, ಊರಿಗೆ ಗೊತ್ತು. ಈ ನನ್ನ ಮಕ್ಕಳು ಹೇಳಿದ ತಕ್ಷಣ ನಮ್ ಬಾಸ್ ಗತ್ ಕಡಿಮೆ ಆಯ್ತದ ಸರ್? ಚಾನ್ಸೇ ಇಲ್ಲ. ನಮ್ ಬಾಸ್ ಗತ್ತು ಯಾವಾಗ್ಲೂ ಇದ್ರ ಮೇಲೇನೆ, ಆಯ್ತಾ? ಅಷ್ಟೇ ಹೇಳ ಸರ್ ನಾನು.
ಎಲ್ಲ ಕನ್ನಡಿಗರು ಬಂದು ನವಗ್ರಹ ಮೂವಿ ಹದಿನೈದು ವರ್ಷ ಹದಿನಾರು ವರ್ಷ ಆದ್ಮೇಲೆ ಬರ್ತಾ ಇದೆ, ರೀ ರಿಲೀಸ್ ಆಗಿದೆ. ನೀವು ತುಂಬಾ ಸರಿ ಟಿವಿ ಚಾನೆಲ್ ನೋಡಿರ್ತೀರಾ, ಯೂಟ್ಯೂಬ್ ಅಲ್ಲೂ ನೋಡಿರ್ತೀರಾ. ಆದ್ರೆ ನಮ್ಮ ಏಜ್ ಹುಡುಗರು, ಯಂಗ್ ಹುಡುಗರು ಥಿಯೇಟರ್ ಬಂದು ನೋಡಿ ಯಾವ ತರ ಕ್ರೇಜ್ ಇದೆ ಅಂತಂದು. ಹೊಸ ಮೂವಿ ಕೂಡ, ಹೊಸ ಮೂವಿ ರಿಲೀಸ್ ಆಗುತ್ತಲ್ಲ, ಈ ಕ್ರೇಜು ನಾನು ನೋಡೇ ಇಲ್ಲ, ತುಂಬಾ ದಿನ ಆಗಿತ್ತು. ಹದಿನಾರು ವರ್ಷ ಅಂತ ನಾನು ಹೇಳಕ್ಕಾಗಲ್ಲ, ತುಂಬ ಬೇರೆ ಬೇರೆ ಇದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಈ ಇಯರ್ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಈ ತರ ಕ್ರೇಜು ಯಾವ ಯಾವ ನಟನ್ಗೂ ಬಂದೇ ಇಲ್ಲ. ನಾನು ನೋಡೇ ಇದ್ದೀನಿ ಎಷ್ಟು ಮೂವಿ ರಿಲೀಸ್ ಆಗಿದೆ ಕರ್ನಾಟಕದಲ್ಲಿ. ಜನವರಿಯಿಂದ ಈಗ ನವೆಂಬರ್ ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಾದ್ರೂ ಕೂಡ ಈ ತರ ಕ್ರೇಜ್ ಯಾರಿಗೂ ಹುಟ್ಟೇ ಇಲ್ಲ. ನಮ್ ಬಾಸ್ಗಿರೋ ಕ್ರೇಜು ಎಲ್ಲ ಅಭಿಮಾನಿಗಳು ಹೇಳ್ತಾರೆ, ನಮ್ ಬಾಸು ಯಾರು ಅಂದ್ರೆ ಚಾಲೆಂಜಿಂಗ್ ಸ್ಟಾರ್ ಅಂತ ಹೇಳ್ತಾರೆ. ನಾನ್ ಹೇಳ್ತೀನಿ, ನಮ್ ಬಾಸು ಯಾರು ಅಂತ ಹೇಳಿದ್ರೆ ನಂಬರ್ ಒನ್ ಸ್ಟಾರು. ನಮ್ ಬಾಸು ಯಾರು? Number one star. ಇದಂತೂ ಫಿಕ್ಸು ಇನ್ಮೇಲಿಂದ ನಾನ್ ಹೇಳ್ತೀನಿ ನಂಬರ್.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ್ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡಕ್ಕಂತ ನಿಂತ್ಮೇಲೆ ಸೈನಿಕರು ಲೆಕ್ಕ ಲೆಕ್ಕ ಹಾಕ್ಬಾರ್ದು. ನೆಕ್ಸ್ಟ್ ಡೆವಿಲ್ ವೇಟ್ ಮಾಡ್ತಾ ಇದೀವಿ. ಡೆವಿಲ್ ನಮ್ ಬಾಸ್ ಬೇಗ ಆದಷ್ಟು ರಿಲೀಸ್ ಆಗಿ ಆಚೆ ಬರ್ಲಿ, ಏನು ತೊಂದ್ರೆ ಇಲ್ದಿರಾ. ಯಾರು ನೆಗೆಟಿವ್ ಆಗೆಲ್ಲ ಮಾತಾಡ್ಬೇಡ್ರಿ. ಬಾಸ್ ಬರೋ ಗಂಟ, ಬಾಸ್ ಬಂದ್ಮೇಲೆ ಹಬ್ಬ ಮಾಡೋಣ. ನಮ್ಮ ಮನೆ
ಆಯ್ತು,
ಫುಲ್ ಬೇಲ್ ಸಿಕ್ಬಿಟ್ ಬರ್ಲಿ.
ಅರವತ್ತು ದಿನ ಬಂದ್ರೆ ಆರ್ನೂರ್ ದಿನ ಮಾಡ್ತಾರೆ. ಆರ್ನೂರ್ ದಿನ ಅರವತ್ತು.
ಬರ್ಲೇ ಬರ್ಲೇ ಬರ್ಲೇ. ಡೆವಿಲ್ ಡೈಲಾಗ್ ಹೊಡಿತೀನಿ. ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು, ಫೋಟೋ ತೆಗೆಯಲು ಪಾಪುಗೆ ಬಲು ಪೋ- ಕೋಪ ಬರುವುದು, ಫೋಟೋ ತೆಗೆದ ಕೈಯ ಪಾಪು ಮುರಿದು ಬಿಡುವುದು. ಸರ್ಸು ಪಾಪು ಹೆಸರು ಕೇಳಿಲ್ವಾ? ಡೆವಿಲ್!
ಏನ್ರಿ ಮೀಡಿಯಾ? ಬಾಸ್ ಬಾಸ್, ಆನೆ ನೆಟ್ಟಿದೆ ದಾರಿ. ಏನ್ರಿ ಮೀಡಿಯಾ, ಏನ್ ಕಿತ್ಕೊಂತೀರಾ? ಆನೆ ತುಳ್ದಿದೆ ದಾರಿ, ಏನ್ ಮಾಡ್ಕೊಂತೀರಾ? Boss boss.
Zoom ಹಾಕಿ, ಜೂಮ್ ಹಾಕಿ. ಯಾಕೆ ಯಾಕೆ ಗೊತ್ತಾ? ಇದು ಇವ್ರು ಯಾರು ಅಂತಂದ್ರೆ ನನಗೆ ಗೊತ್ತಿಲ್ಲ, ಆದ್ರೂ ಕೂಡ ಇಲ್ಲಿ ಜೂಮ್ ಮಾಡಿ ನನ್ನ ಹೆಸರಿದೆ ಪ್ರಮೋದ್. ನೋಡ್ರಿ, ನಮ್ ಬಾಸ್ ಇದಾರೆ. ನಾನು ಇವ್ರು ಯಾರು ಅಂತಂದ್ರೆ ನನಗೆ ಗೊತ್ತಿಲ್ಲ, ನನ್ನ ಹೆಸರಿದೆ ಅಲ್ಲಿ ಪ್ರಮೋದ್ ಅಂತಂದು. ನನ್ನ ಹೆಸರು ಸುಳ್ಳು ಹೇಳಕ್ಕಾಗಲ್ಲ, ನನ್ನ ಹೆಸರು ಪ್ರಮೋದ್. ನೋಡಿ, ಬಾಸ್ ಅಭಿಮಾನಿಗಳು ಯಾವಾಗ ಜೊತೆಲೇ ಇರ್ತೀವಿ, ಬಾಸ್ ಜೊತೆನೇ ಇರ್ತೀವಿ ನಾವು. ಆಟ ಒಳಗಡೆ ನಮ್ ಬಾಸ್ ಅಚ್ಚೆ ಹಾಕಿಸ್ಕೊಂಡಿದ್ದಾರೆ ನನ್ನ ನನ್ನ ಸೆಲೆಬ್ರಿಟೀಸ್ ಅಂತಂದು. ಸುಮ್ನೆ ಅವರು ಅದಕ್ಕೂ ಇದಕ್ಕಂತಂದು ಹಾಕಿಸ್ಕೊಂಡಿಲ್ಲ. ನಿಮ್ ಮೊಬೈಲ್ ಅಲ್ಲಿ ನೋಡಿ, ಥಿಯೇಟರ್ ಅಲ್ಲಿ ನೋಡಿ, ಬಾಸ್ ಕ್ರೇಜನ್ ಅಂತ ಗೊತ್ತಾಗುತ್ತೆ. ನೋಡಿ, ಅಲ್ಲಿ ಹುಡುಗಿರ್ ನಿಂತಿದ್ದಾರೆ, ಹುಡುಗರು ನಿಂತಿದ್ದಾರೆ, ಆಟೋ ಡ್ರೈವರ್ ನಿಂತಿದ್ದಾರೆ, ಕೂಲಿ ಮಾಡೋರು ನಿಂತಿದ್ದಾರೆ, ನ್ಯೂಸ್ ರಿಪೋರ್ಟರ್ ನಿಂತಿದ್ದಾರೆ, ಪ್ರತಿಯೊಬ್ರು ಬಂದಿದ್ದಾರೆ, ಪ್ರತಿಯೊಬ್ರು ಬಂದಿದ್ದಾರೆ. ಈ ಮೂವಿ ಫ್ಯಾನ್ ಇಂಡಿಯಾ ಮಾಡಿದ್ರೆ ಐದ್ ಸಾವಿರ ಕೋಟಿ, ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ಅಲ್ಲ, ಐದು ಸಾವಿರ ಕೋಟಿ, ಐದ್ ಸಾವಿರ ಕೋಟಿ.
ಯಾವ ಬೇಕಾದ್ರೆ ಪ್ಯಾನ್ ಇಂಡಿಯಾ ಬೀಟ್ ಮಾಡಕ್ ಆಗತ್ತಾ?
ಈ ಈ ಮೂವಿನ ನಾನು ಈಗಲೂ ಹೇಳ್ತೀನಿ, ಈ ಮೂವಿನ ಡಬ್ ಮಾಡ್ಬಿಟ್ಟು ಫ್ಯಾನ್ ಇಂಡಿಯಾ ಮಾಡ್ಲಿ.
ನಾನ್ ನೋಡ್ ಅವಾಗ
ತೂಗುದೀಪ ಪ್ರೊಡಕ್ಷನ್ ಕಡೆಯಿಂದ ಈಗ್ಲೂ ಫ್ಯಾನ್ ಇಂಡಿಯಾ ಮಾಡ್ಲಿ. ಇದು ಹಂಡ್ರೆಡ್ ಡೇಸ್ ಓಡ್ಲಿಲ್ಲ ಅಂದ್ರೆ ನಾನು ನನ್ನ ಹೆಸರು ಚೇಂಜ್ ಮಾಡ್ಕೊಳ್ತೀನಿ, ನನ್ನ ಹೆಸರು ಚೇಂಜ್ ಮಾಡ್ಕೊಳ್ತೀನಿ ರೀ. ನಾನು ಈಗಲೂ ಹೇಳ್ತೀನಿ, ಇದು ಫ್ಯಾನ್ ಇಂಡಿಯಾ ಮಾಡಿದ್ರೆ ಹಂಡ್ರೆಡ್ ಡೇಸ್ ಓಡ್ಲಿಲ್ಲ ಅಂದ್ರೆ
ನವಗ್ರಹ ಕಾರ್ತಿನೇ ಬರ್ಬೋದು, ಬೇರೆನೆ ಬರ್ಬೋದು, ಆ ಫಿಲಿಂ ಮಾತ್ರ ಯಾರು ಬೀಟ್ ಮಾಡಕ್ ಆಗಲ್ಲ. ಬಾಸ್ ಏನಿದ್ರು ಬಾಸೆ.
ಇನ್ನೊಂದು, ನಮ್ ಬಾಸು ಮಾಸಾಗಿ ಮಾಡೋದು ಗೊತ್ತು, ಫೀಲಿಂಗ್ ಮಾಡೋದು ಗೊತ್ತು. ಗಜ ಮೂವಿಯಲ್ಲಿ ನೋಡಿದ್ರ ಏನ್ ಫೀಲಿಂಗ್ ಇದೆ ಅಂತಂದು, ಇದ್ರಲ್ಲಿ ನೋಡಿದ್ರ ಮಾಸ್ ಇದೆ. ಕುರುಕ್ಷೇತ್ರದಲ್ಲಿ ನೋಡಿದಿರಾ ಯಾವ ತರ ರೇಂಜ್ ಇದೆ ಅಂತಂದು. ಅವ್ರು ಒಂದ್ ಡಿ ಬಾಸ್ ಅವ್ರು ಒಂದ್ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ನಮ್ಮ ಅಕ್ಕ ನನ್ನ ಬೈದ್ರು ಅಂತಂದು. ಯಾಕೆ ಬೈದ್ರು ಗೊತ್ತಾ? ಅವನ ಧನರಾಜ್ ಅವ್ರನ್ನ ಒಂದು ನೋಡ್ತಾರೆ ನೋಡಿ ಲುಕ್ಕು, ಆ ಲುಕ್ಕು ಅವ್ರ ಅಕ್ಕ ಬೈದ್ರಂತೆ, ಏನ ನೀನು ಮನುಷ್ಯನ ನೀನು ಅಂತಂದು. ನಾನು ಅದನ್ನೇನೋ ಏನೋ ಹೇಳಿರ್ತಾರೆ ಬಿಡಿ ಅನ್ಕೊಂಡೆ. ಈ ಥಿಯೇಟರ್ ಅಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ನನ್ಗೆ ಏನಕ್ಕೆ ಬೈದಿದ್ದಾರೆ ಅವ್ರ ಅಕ್ಕ ಅಂತಂದು. ಅವ್ರ ಅಕ್ಕ ಎಲ್ಲ ಎಲ್ಲಾರು ಬೈತಾರೆ, ನಾನೇ ಬೈತೀನಿ ನಮ್ ಬಾಸ್ಗೆ. ಯಾಕೆ ಗೊತ್ತಾ ಗುರು, ನಮ್ ಬಾಸ್ ನೋಡಕ್ ನನಗೆ ಭಯ ಆಗ್ತೈತೆ ಥಿಯೇಟರ್ ಅಲ್ಲಿ. ಆ ತರ ಲುಕ್ಕು, ಈ ತರ ಮಾ ಈ
ನನ್ಗೇನ್ ನನ್ ಕಡೆಯಿಂದ ಬಾಸ್ ಒಂದೇ ಒಂದು ಅಂದ್ರೆ ಬಾಸ್ ಹೀರೋ ಮಾಡಿ ತುಂಬಾ ಒಂದೇ ವಿಲ್ಲನ್ ಆಗಿ ನೋಡ್ಬೇಕು.
ನಮ್ ಬಾಸು ಡೆವಿಲ್.
ಹೀರೋನು ಅವರೇ ಆಗಿರ್ಬೇಕು, ವಿಲ್ಲನು ಆಗಿರ್ಬೇಕು. ಮಾತ್ರ ಆ ಪಾತ್ರ ನಿನ್ ಯಾರು ಮಾಡಿರ್ಬಾರ್ದು. ಆ ವಜ್ರ ಮನೆಯವ್ರು ಬಿಟ್ರೆ ನೆಕ್ಸ್ಟ್ ನಮ್ ಬಾಸೇ ವಿಲ್ಲನ್ ಅನ್ನೋ ರೇಂಜಿಗೆ ನಮ್ ಬಾಸ್ ಬರ್ಬೇಕು. ಆ ತರ ನಂಗೆ ಒಂದ್ ಆಸೆ, ಬಾಸ್ ಮಾಡ್ಬೇಕು. ಮೆಜೆಸ್ಟಿಕ್ ಬಿಟ್ರೆ ಮೆಜೆಸ್ಟಿಕ್ ಅಲ್ಲೇನೋ ಸ್ವಲ್ಪ ಹೀರೋ ಮಾಡಿದ್ದಾರೆ. ವಿಲ್ಲನ್ ಅಂದ್ರೆ ಬಾಸ್ ನಾನು ಈಗಿರೋ ಈಗ ಇರೋರಿಗೆ ವಿಲ್ಲನ್ ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಬಾಸ್ ನ ನೋಡಿ ಕಲಿಬೇಕು. ಅದನ್ನ ನನ್ ತುಂಬಾ ಆಸೆ. ಬಾ ಇದು ನೀವು ಬಾಸ್ ನೋಡ್ಲಿ ಅಂತ ಹೇಳ್ತಾ ಇದ್ದೀನಿ. ಬಾಸ್ ಪ್ಲೀಸ್ ತಮ್ ಕಡೆಯಿಂದ ಒಂದ್ ರಿಕ್ವೆಸ್ಟ್, ನೀವು ವಿಲ್ಲನ್ ಆಗಿ ಮಾಡಿ ಬಾಸ್. ಯಾರೇನಾರ ಅನ್ಕೊಳ್ಳಿ, ಅವ್ರು ಓದಿತಾರೆ ಇವ್ರು ಅದೆಲ್ಲ ಬೇಡ, ನೀವೇ ವಿಲ್ಲನ್ ಆಗಿ ಮಾಡಿ, ನೀವೇ ಹೀರೋ ಆಗಿ ಮಾಡಿ. ಅದು ನಂಗೆ ತುಂಬಾ ಆಸೆ ಬಾಸ್. ಒಂದೇ ಒಂದ್ಸತ ವಿಲ್ಲನ್ ಆಗಿ ಬನ್ನಿ ಅಂತ ಆಸೆ.
ಜೈ ಡಿ ಬಾಸ್.
ಮಾಡಿದ್ದೀನಿ ನಮ್ಮ ಬಾಸ್ಗೋಸ್ಕರ. ಈ ಹೂವು ವ್ಯಾಪಾರ ಮಾಡೋದು ಇಲ್ಲೇ ಕಾಮಾಕ್ಷಿ ಪಾಳ್ಯದಲ್ಲಿ. ಇವತ್ತು ರಜಾ ಮಾಡಿ ಬಂದಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಹಾಲಭಿಷೇಕ ಮಾಡಿದ್ದೀನಿ. ನಮ್ಮ ಬಾಸ್ಗೋಸ್ಕರ ಇವತ್ತು ರಜಾ ಮಾಡ್ಬಿಟ್ಟು ತ- ಬಂದಿದ್ದೀನಿ. ಏನೋ ಸಂದರ್ಭ ಸಮಯ ಸಂದರ್ಭ ಬಂದಾಗ ನಮ್ಮ ಬಾಸ್ ಇವತ್ತು ನಾಳೆ ಬಂದೇ ಬರ್ತಾರೆ. ಏನೋ ಅದೊಂದು ತಪ್ಪು ಕೆಟ್ಟಗಳಿಗೆ ಆಗೋಗ್ಬಿಟ್ಟಿದೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ತೀರಾ, ಕೈ ನೋಡ್ತೀರಾ? ಇಲ್ಲಿ ನೋಡಿ, ಕೈ ನೋಡಿ, ಕೈ ನೋಡಿ, ನಿನ್ನೆ ಹಾಕ್ಸಿರೋದು ನೋಡಿದ್ರಾ? ನೋಡಿದ್ರಾ? ಆ, ನಮ್ಮ ಬಾಸು ಅವತ್ತು ರಾಜನೇ, ಇವತ್ತು ರಾಜನೇ. ಯಾವನ್ ಏನು ಕಿತ್ಕೊಳಕ್ಕಾಗಲ್ಲ ಸರ್. ಆ ಯಾವನ್ ಏನು ಕಿತ್ಕೊಳ್ಳ. ನಮ್ಮ ಬಾಸ್ ಏನ್ ಹೇಳೋರೆ, ಕೋಪ ಮಾಡ್ಕೊಂಬೇಡಿ, ಇದ್ ಬೇಜಾರ್ ಮಾಡ್ಕೊಂಬೇಡಿ, ತಲೆ ಕೆಡ್ಸ್ಕೊಂಬೇಡಿ ಅಂತ ಹೇಳೋರೆ, ಆಯ್ತಾ? ಸ್ವಲ್ಪ ಇದು ನವಗ್ರಹ ರೀ ನವಗ್ರಹ ರಿಲೀಸ್ ಅಷ್ಟೇ. ಇನ್ನು ಡೆವಿಲ್ ಬಂದ್ಮೇಲೆ ಊರ ಹಬ್ಬ, ನಮ್ಮ ಬಾಸ್ ಆಚೆ ಬಂದ್ಮೇಲೆ ನಾಡ ಹಬ್ಬ. ಡಿ ಬಾಸ್ಗೆ, ಡಿ ಬಾಸ್ಗೆ.
ಫುಲ್ ಖುಷಿ ಆಗ್ತಿದೆ ಬಾಸ್, ಫುಲ್ ಖುಷಿ ಭಯ ಆಗ್ತಿದೆ. ನಾವ್ ಎಷ್ಟಿದ್ದಾಗ ರಿಲೀಸ್ ಆಗಿದ್ದು, ಎಷ್ಟಾದಾಗ ಇದೇ ಪಿಕ್ಚರ್ ನೋಡಕ್ ಬರ್ತಿದ್ವಿ. ಫುಲ್ ಖುಷಿ ಆಗ್ತಿದೆ. ಬಾಸ್ ಸಿನಿಮಾ ಮತ್ತೆ ರೀ ರಿಲೀಸ್ ಆಗಿದ್ದು ತುಂಬಾ ಖುಷಿ ಆಗ್ತದೆ. ಹಾ, ಬೆಳಗಾವಿಯಿಂದ ಬಂದಿದ್ದೀವಿ ಸರ್ ನೋಡಕ್ಕೆ. ನಿನ್ನೆ ರಾತ್ರಿ ಟ್ರೈನ್ ಹತ್ತಿ ಇಲ್ಲೇ ನೋಡ್ಬೇಕಂತ ಬಂದಿದ್ದೀವಿ. ಹಾ, ಇಲ್ಲ ಇಲ್ಲ, ಅಲ್ಲಿ ಇದೆ, ಇಲ್ಲಿ ಕ್ರೇಜ್ ಇಲ್ಲ. ಹಾ, ಇಲ್ಲೇ ಬಂದಿದೆ.